ಮತ್ತೆ ಬಿಜೆಪಿ ಸೇರ್ಪಡೆ ಸರ್.
ಸರ್, ರೇವಣ್ಣ ಅವರ ವಿಚಾರದಲ್ಲಿ ರಾಜಕೀಯ ನಡೆದಿದೆಯಾ ಅಥವಾ ಏನ್ ಹೇಳ್ತೀರಾ ಆ ಘಟನೆ ಬಗ್ಗೆ?
ಆ ಘಟನೆ ಬಗ್ಗೆ ಮಾತಾಡೋಕ್ಕೆ ಒಂಥರ ಅಸಹ್ಯ ನನಗೆ. ಒಂದು ಕಡೆ ರೇವಣ್ಣ ಅಂತೂ ಜೈಲಿಗೆ ಬಂದರು, ಈಗ ಬೇಲ್ ಸಿಕ್ಕಿದೆ. ಮತ್ತೊಂದು ಕಡೆ ಆ ಸಿಡಿಗಳ ಬಗ್ಗೆ ನೋಡ್ತಾ ತಕ್ಷಣ ಮತ್ತು ಪೆನ್ ಡ್ರೈವ್ಗಳು ನೋಡಿದ ತಕ್ಷಣ ಒಂದು ರೀತಿಯ ನಾಚಿಕೆ ಆಗುತ್ತೆ. ಕರ್ನಾಟಕ ರಾಜ್ಯದ ಜನ ಇವರ ರಾಜಕೀಯ ಕುತಂತ್ರದಲ್ಲಿ ರಾಜ್ಯ ಜನ ತಲೆ ತಗ್ಗಿಸ್ಬೇಕು, ಆ ರೂಪದಲ್ಲಾಗಿದೆ. ಹೆಣ್ಣನ್ನು ಮಧ್ಯೆ ಇಟ್ಕೊಂಡು ಈ ರೀತಿ ಹೆಣ್ಣನ್ನು ದುರುಪಯೋಗ ಮಾಡಿಕೊಂಡು ರಾಜಕೀಯ ಮಾಡೋಂಥವನು ಅವನು ದ್ರೋಹಿ. ಭಾರತೀಯ ಸಂಸ್ಕೃತಿಗೆ ಅವರ ಅಯೋಗ್ಯ. ಯಾವುದೇ ಸ್ಥಾನದಲ್ಲಿರೋಕ್ಕೂ ಕೂಡ ಚುನಾಯಿತ ಪ್ರತಿನಿಧಿಯಾಗಕ್ಕೆ ಅನ್ಯಾಯ. ಸಿದ್ದರಾಮಯ್ಯನವರು ಹೇಳ್ತಾರೆ, DK Shivakumar ಹೇಳ್ತಾರೆ, ದೇವರಾಜೇಗೌಡ ಹೇಳ್ತಾನೆ, ಕುಮಾರಸ್ವಾಮಿ ಹೇಳ್ತಾರೆ, ರೇವಣ್ಣ ಹೇಳ್ತಾರೆ. ಯಾರ್ಯಾರು ಇದನ್ನು ಹೆಣ್ಣಿನ ಅತ್ಯಾಚಾರಗಳ ಬಗ್ಗೆ, ಅಪಮಾನಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ.
ಹೇಮರಾಜ್ ಕೇಜ್ ಕಲ್ಚರ್ ಮೀನು ಕೃಷಿಯಲ್ಲಿ ಒಂದು ಕೇಜಿನಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕರ್ನಾಟಕ ರಾಜ್ಯದಲ್ಲಿ ಇದಾಗ್ತಾ ಇರೋದು ನಿಜಕ್ಕೂ ಕೂಡ ನಮ್ಮೆಲ್ರಿಗೂ ಕೂಡ ಅವಮಾನ. ಹೆಣ್ಣನ್ನು ತಾಯಿ ಅಂತ ಕರೆಯುವಂಥ ದೇಶ ಭಾರತ. ಈ ದೇಶದಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟು ಚರ್ಚೆ ಆಗ್ತಾ ಇರೋದು ನಾಚಿಕೆಗೇಡು. ಇದನ್ನು CBI ಕೊಟ್ಟರೆ ತುಂಬ ಸ್ಪಷ್ಟವಾಗಿ ಹೊರಗೆ ಬರುತ್ತೆ. ಯಾಕೆಂದರೆ ಯಾಕೆ ಸಿದ್ದರಾಮಯ್ಯನವರಾಗಲಿ DK Shivakumar CBI ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ? ದೇವರಾಜೇಗೌಡ ಅದನ್ನು ಹೊರಗೆ ತರ್ತಿದ್ದಂಗೆ ಅವನು ಇಮ್ಮಿಡಿಯೇಟ್ ಅವ್ರ ಮೇಲೆ ಒಂದು ಆಪಾದನೆ ಮಾಡಿಕೊಂಡು ಅವನಿಗೆ ಒಳಗೆ ಹಾಕಿದ್ರು. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ, ನಿಜಕ್ಕೂ ಕೂಡ ಇಡೀ ದೇಶದ ಮುಂದೆ ಕರ್ನಾಟಕ ಶುದ್ಧವಾಗಿ ಹೊರಗೆ ಬರಬೇಕಾದ್ರೆ CBI ಕೊಟ್ಟರೆ ತುಂಬ ಸಂತೋಷ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಕರ್ನಾಟಕ ಪೊಲೀಸ್ನವ್ರಿಗೆ ಇದು ಶಕ್ತಿ ಇದೆ, ನಾನು ಶಕ್ತಿ ಇಲ್ಲ ಅಂತ ಕರೆಯಲ್ಲ. ಕರ್ನಾಟಕ ಪೊಲೀಸ್ನವ್ರ ಬಗ್ಗೆ ನಾನು ಯಾವ ಕಾರಣಕ್ಕೂ ಅಪಮಾನ ಮಾಡಲ್ಲ. ಆದರೆ ಕೇಂದ್ರದ CBI ಬಗ್ಗೆ ಇಡೀ ದೇಶ ಚರ್ಚೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ CBI ಕೊಟ್ಟರೆ ಇದು ಒಳ್ಳೆಯದು. DK Shivakumar, ಸಿದ್ದರಾಮಯ್ಯನವರು ಕೂಡ ಅದರಿಂದ ಹೊರಗೆ ಬರ್ತಾರೆ. ಅದೇ ರೀತಿ ಇನ್ಯಾರ್ಯಾರು ಇದರಲ್ಲಿ ದೇವರಾಜೇಗೌಡ ಹೇಳಿದ್ರೆ ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಎಲ್ಲವೂ ಹೊರಗೆ ಬರಬೇಕಾದ್ರೆ CBI ಕೊಟ್ಟರೆ ತುಂಬ ಒಳ್ಳೆಯದು. CBI ಕೂಡ ವರ್ಷಗಟ್ಟಲೆ ಹೇಳ್ಕೊಂಡು ಹೋಗ್ಬಾರ್ದು. ಇದು ಪ್ರತಿ ದಿನವೂ ಕೂಡ ಜನ ನೋಡ್ತಾ ಇರ್ತಾರೆ. ಹೆಣ್ಣಿನ ಬಗ್ಗೆ ಈ ರೀತಿ ಚರ್ಚೆ ಆಗ್ತಿರೋದು ಅಪಮಾನ. ಇದ್ರ ಬಗ್ಗೆ ತಕ್ಷಣ CBI ಕೊಡಲಿ. CBI ಆದಷ್ಟು ಬೇಗ ಇದನ್ನು ಮುಕ್ತವಾಗಿ ಹೊರಗೆ ತರಲಿ ಅಂತ ಒತ್ತಾಯನ ಮಾಡ್ತೀನಿ.
ಸರ್, ಕೆಲವರು.